ಎಲ್ಲ ಪ್ರಾಣಿಗಳಿಗೆ ಮನುಷ್ಯ ತಿಂದಾನ, ಮನುಷ್ಯಗ ತಿನ್ನಕು ಬಂದದ ವೈರಸ್ ಕರೋನಾ.
ಮನುಷ್ಯಗ ತಿಲ್ಲಕ ಬಂದದ ವೈರಸ್ ಕರೋನಾ, ಮನುಷ್ಯಗ ತಿಲ್ಲಕ ಬಂದದ ವೈರಸ್ ಕರೋನಾ.
ಲಕ್ಷ ಗಟ್ಟಲೆ ಸತ್ತು ಹೋಗ್ಯಾರ ಜನ, ಮನುಷ್ಯರ ಕೈದಾಗ ಸಿಗಲಿಲ್ಲ ಕರೋನಾ, ಮನುಷ್ಯರ ಕೈದಾಗ ಸಿಗಲಿಲ್ಲ ಕರೋನಾ. ಹೊಡಿಬೋದು ಕಣ್ಣಿಗೆ ಕಾಣದು ಸುಮಾನ, ಕಾಣುವಲ್ಲದು ಕಣ್ಣಿಗೆ ಮಾಡಬೇಕು ಏನ,
ಕಾಣವಲ್ಲದ ಕಣ್ಣಿಗೆ ಮಾಡಬೇಕು ಏನ, ಕಾಣವಲ್ಲದ ಕಣ್ಣಿಗೆ ಮಾಡಬೇಕು ಏನ.
ಬಂದೈತು ಗಾಡಿ ಬಸ್ಸು ಮ್ಯಾಲಿನ ವಿಮಾನ, ಹೋದಲ್ಲೇ ಸಿಗಿ ಬಿದ್ದರ ಬೊಂಬಾಯಿ ಪೂನಾ.
ಹೋದಲ್ಲೇ ಸಿಗಿ ಬಿದ್ದರ ಬೊಂಬಾಯಿ ಪೂನಾ, ಹೋದಲ್ಲೇ ಸಿಗಿ ಬಿದ್ದರ ಬೊಂಬಾಯಿ ಪೂನಾ.
ಕೆಲಸಿಲ್ಲೋ ಮಾಡಲಕ ಉಪವಾಸ ಜನ, ಮಕ್ಕಳು ಮರಿಗಳದು ಹಾರದ ಹಂಶಾಣ, ಮಕ್ಕಳದು ಮರಿಗಳು ಹಾರದ ಹಂಶಾಣ. ನಡುಕೂತೆ ಹೊಂಟಾರೋ ಎಂಟು ದಿನದ ತಾನ, ಎಷ್ಟೋ ಮಂದಿ ಆಗ್ಯಾರ ಹಾದಿಯ ಹೆಣ.
ಎಷ್ಟು ಮಂದಿ ಆಗ್ಯಾರ ಆದಿಯ ಯಾಣ, ಎಷ್ಟು ಮಂದಿ ಆಗ್ಯಾರ ಆದಿಯ ಯಾಣ.
ಮಗಳ ಮನೆಗೆ ಹೋದ್ರ ತಂದೆ ತಾಯಿನ ಮನಿ ಹೊರಗ ಹಾಕ್ಯಾರು ಅಂಜಿ ಕರೋನಾ.
ಮನಿ ಹೊರಗ ಹಾಕ್ಯಾರು ಅಂಜಿ ಕರೋನ, ಮನಿ ಹೊರಗ ಹಾಕ್ಯಾರು ಅಂಜಿ ಕರೋನ.
ಹಣ ಗಳಿಸಲಾಕ ಗಂಡ ಬೊಂಬೈಗೆ ಹೋಗ್ಯಾನ, ಬಂದು ಮ್ಯಾಲ ಮುಟಲಿಲ್ಲೋ ತನ್ನ ಗಂಡಾನ, ಬಂದು ಮ್ಯಾಲ ಮುಟಲಿಲ್ಲೋ ತನ್ನ ಗಂಡಾನ. ಎಲ್ಲಿ ಸತಿ ಪತಿ ಒಣ ಬ್ರಹ್ಮಿ ಸುಮನ, ಯಾರ್ ಜೀವ ಅವರಿಗೆ ಶ್ರೇಷ್ಠ ಅದು ಪ್ರಾಣ.
ಯಾರ್ ಜೀವ ಅವರಿಗೆ ಶ್ರೇಷ್ಠ ಅದು ಪ್ರಾಣ, ಯಾರ್ ಜೀವ ಅವರಿಗೆ ಶ್ರೇಷ್ಠ ಅದು ಪ್ರಾಣ.
ಮದವಿ ಮಾಡಮಂತ ಎಂಗೇಜ್ ಕಾರಣ, ಮಾಡಿದ ಮ್ಯಾಲಾಯ್ತು ಎಲ್ಲ ಲಾಕ್ ಡೌನ.
ಮಾಡಿದ ಮೇಲ ಆಯ್ತು ಎಲ್ಲ ಲಾಕ್ ಡೌನ, ಮಾಡಿದ ಮ್ಯಾಲಾಯ್ತು ಎಲ್ಲ ಲಾಕ್ ಡೌನ.
ಮದುವೆ ಆಗಲರ್ದೆ ನಿಂತಾವ ಲಗ್ನ, ತಡಿಲರ್ದೆ ಬಾಯ್ಪಟ ನಡಿಸರು ಸುಬಾನ, ತಡಿಲರ್ದೆ ಬಾಯ್ಪಟ್ಟು ನಡಿಸರು ಸುಬಾನ. ಇದು ನೋಡಿ ಹಿರಿಯರ್ದು ಮರಿಯಾಯ್ತೋ ಸಣ್ಣ, ಮದುವೆ ಮಾಡಬೇಕಂದ್ರ ಇಲ್ಲೋ ಸ್ವಾಧ್ಯಾನ.
ಮದುವೆ ಮಾಡ್ಬೇಕಂದ್ರ ಎಲ್ಲೋ ಸ್ವಾಧ್ಯಾನ, ಮದುವೆ ಮಾಡ್ಬೇಕಂದ್ರ ಎಲ್ಲೋ ಸ್ವಾಧ್ಯಾನ.
ಲಕ್ಷ ಗಟ್ಟಲೆ ಸತ್ತರ ಹತ್ತಿ ಕರೋನ, ಸರಿ ಇಲ್ದೆ ಸತ್ತಾರು ಅದಕ್ಕಿಂತ ಹೆಚ್ಚಿನ.
ಸರಿ ಇಲ್ಲದೆ ಸತ್ತಾರೋ ಅದಕ್ಕಿಂತ ಹೆಚ್ಚಿನ, ಸರಿ ಇಲ್ಲದೆ ಸತ್ತಾರೋ ಅದಕ್ಕಿಂತ ಹೆಚ್ಚಿನ.
ಮನೆ ಬಿಟ್ಟಿ ಹೋಗ್ಯಾರೋ ತರ್ಲಕ ಹಣ, ಹೆಂಡರ ಮಕ್ಕಳ ಬಿಟ್ಟು ಬಂದು ಬಳಗವನ್ನ, ಹೆಂಡರ ಮಕ್ಕಳು ಬಿಟ್ಟು ಬಂದು ಬಳಗವನ್ನ. ಅಮೆರಿಕ, ಜರ್ಮನಿ, ರಷ್ಯಾ, ಜಪಾನ ಸತ್ತರು ಕರೋನದಿಂದ ಬರ್ಲಿಲ್ಲೋ ಹ್ಯಾಣ.
ಸತ್ತರ ಕಾರಣದಿಂದ ಬರಲಿಲ್ಲ ಯಾಣ, ಸತ್ತರ ಕಾರಣದಿಂದ ಬರಲಿಲ್ಲ ಯಾಣ.
ಸಾವಿರಾರು ಸತ್ತಾರು ಡಾಕ್ಟರು ಜಾನ, ಕರೋನಿಕ ಸಿಗಲಿಲ್ಲೋ ಹೊಡಿಲಕ್ಕ ಬಾಣ.
ಕರನಕ ಸಿಗಲಿಲ್ಲ ಹೊಡಿಲಕ ಬಾಣ, ಕರನಕ ಸಿಗಲಿಲ್ಲ ಹೊಡಿಲಕ ಬಾಣ.
ಎಲ್ಲಂದರಲ್ಲೇ ನಿಂತೋ ಮಕ್ಕಳು ಶಿಕ್ಷಣ, ಹಳ್ಳಿಗೆ ಬಂದಾರೋ ಬಿಟ್ಟು ಪಟ್ಟಾಣ, ಹಳ್ಳಿಗೆ ಬಂದಾರ ಬಿಟ್ಟು ಪಟ್ಟಾಣ. ಬರೋ ಹೊತ್ತಿಗೆ ತಂದಾರೋ ಕೋವಿಡ್ ಕರೋನಾ, ಹಳ್ಳಿಗಳಿಗೆ ಕೆಡಿಸ್ಯಾರೋ ಪಟ್ಟಣದ ಜಾನ.
ಹಳಿಗಳಿಗೆ ಕೆಡಿಸ್ಯಾರ ಪಟ್ಟಣದ ಜಾನ, ಹಳಿಗಳಿಗೆ ಕೆಡಿಸ್ಯಾರ ಪಟ್ಟಣದ ಜಾನ.
ಮೊಬೈಲು, ಕಂಪ್ಯೂಟರು, ಗಾಡಿ, ವಿಮಾನ ಮಾಡಿವಂತರ ಪಂಡಿತ್ ಅವರು ವಿಜ್ಞಾನ.
ಮಾಡಿವಂತರ ಪಂಡಿತ ಅವರು ವಿಜ್ಞಾನ, ಮಾಡಿವಂತರ ಪಂಡಿತ ಅವರು ವಿಜ್ಞಾನ.
ಇದು ಯಾಕ ಮಣಿ ಒಲ್ದು ಕೋವಿಡ್ ಕರೋನಾ, ಟಿಣಿಕ್ಯಾಡಿ ಟಿಣಿಕ್ಯಾಡಿ ಆಗ್ಯಾರೋ ಹೈರಾಣ, ಟಿಣಿಕ್ಯಾಡಿ ಟಿಣಿಕ್ಯಾಡಿ ಆಗ್ಯಾರ ಹೈರಾಣ. ಮ್ಯಾಲೊಬ್ಬ ಹಾನಂತವ್ ಶಾಸ್ತ್ರ ಪುರಾಣ, ಶರಣಾಗಿ ನಡಿಬೇಕು ಅವನಿಗೆ ಸುಮನ.
ಶರಣಾಗಿ ನಡಿಬೇಕು ಅವನಿಗೆ ಸುಮನ, ಶರಣಾಗಿ ನಡಿಬೇಕು ಅವನಿಗೆ ಸುಮನ.
ಜೆ ಸಿ ಬಿ ತೆಗ್ಗು ಹೊಡೆದು ನೂರಾರು ಹ್ಯಾಣ, ಒಂದೇ ತೆಗಿನಾಗ ಹಾಕಿ ಮಾಡ್ಯಾರ ಮಣ್ಣ.
ಒಂದೇ ತೆಗಿನಾಗ ಹಾಕಿ ಮಾಡ್ಯಾರ ಮಣ್ಣ, ಒಂದೇ ತೆಗಿನಾಗ ಹಾಕಿ ಮಾಡ್ಯಾರ ಮಣ್ಣ.
ನಮ್ಮ ಪಕ್ಕದ ದೇಶ ಆದಪ್ಪ ಚೀನಾ, ಸಮುದ್ರದ ಚೆಲ್ಯಾರ ಒಯ್ದೊಯ್ದು ಹ್ಯಾಣ, ಸಮುದ್ರದಾಗ ಚೆಲ್ಯಾರು ಒಯ್ದೊಯ್ದು ಹ್ಯಾಣ. ಟಿವಿ ನ್ಯೂಸು ನೋಡಿ ಮನಸ್ಸೈತು ಖಿನ್ನ, ಜಗದಾಗ ಶ್ರೇಷ್ಠ ಆದ ನಮ್ಮ ಹಿಂದೂಸ್ತಾನ.
ಜಗದಾಗ ಶ್ರೇಷ್ಠ ನಮ್ಮ ಹಿಂದೂಸ್ತಾನ, ಜಗದಾಗ ಶ್ರೇಷ್ಠ ನಮ್ಮ ಹಿಂದೂಸ್ತಾನ.
ಮಂದಿರ ಮಸ್ಜಿದ್ ಎಲ್ಲ ದೇವ್ರ ದರ್ಶನ ಬಂದು ಮಾಡ್ಯಾರೆಲ್ಲ ಮಾಡಿ ಲಾಕ್ ಡೌನ.
ಬಂದು ಮಾಡ್ಯಾರ ಎಲ್ಲ ಮಾಡಿ ಲಾಕು ಡೌನ, ಬಂದು ಮಾಡ್ಯಾರ ಎಲ್ಲ ಮಾಡಿ ಲಾಕು ಡೌನ.
ಕಾಶಿ, ತಿರುಪತಿ, ಮಕ್ಕ, ಮದೀನಾ ಸೀಲ್ ಡೌನು ಮಾಡಿತ್ತು ಅಲ್ಲಿನ ಕಾನೂನ, ಸೀಲ್ ಡೌನು ಮಾಡಿತ್ತು ಅಲ್ಲಿನ ಕಾನೂನ. ಕಿಲಿ ಜಡ್ದು ಬಂದು ಮಾಡ್ಯಾರ ಮಾಡ್ಯಾರೋ ಪೂರ್ಣ, ಚೀನಿ ವೈರಸ್ ಬಿಟ್ಟು ಮಾಡ್ಯಾರ ಮಣ್ಣ.
ಚೀನಿ ವೈರಸ್ ಬಿಟ್ಟು ಮಾಡ್ಯಾರ ಮಣ್ಣ, ಚೈನಿ ವೈರಸ್ ಬಿಟ್ಟು ಮಾಡ್ಯಾರ ವೈನ.
ಬಂದ ಮ್ಯಾಲ ಹತ್ತೊಂಬತ್ತು ಕೋವಿಡ್ ಕರೋನಾ, ಭಯದಲ್ಲೇ ನಡೆದಾದು ಜನರ ಜೀವನ.
ಭಯದಲ್ಲೇ ನಡೆದಾದೋ ಜನರ ಜೀವನ, ಭಯದಲ್ಲೇ ನಡೆದಾದೋ ಜನರ ಜೀವನ.
ಎತ್ತಿನ ಬಾಯಿಗೆ ಚಿಕ್ಕ ಹಾಕಿ ಬಸವಣ್ಣ, ಶಾಪ ಇದ್ದಿರ್ಬೇಕು ಮನುಷ್ಯ ಮಾನವನ, ಶಾಪ ಇದ್ದಿರ್ಬೇಕು ಮನುಷ್ಯ ಮಾನವನ. ಮಾಸ್ಕೋ ಹೈಕೋರಂತ ಸರ್ಕಾರ ಕಾನೂನ, ಮನುಷ್ಯರಿಗೆ ಚಿಕ್ಕ ಬಂತು ಎಂತ ಧೈರ್ಯಣ.
ಮನುಷ್ಯರಿಗೆ ಚಿಕ್ಕ ಬಂತು ಎಂತ ಹೈರಾಣ, ಮನುಷ್ಯರಿಗೆ ಚಿಕ್ಕ ಬಂತು ಎಂತ ಹೈರಾಣ.
ಪ್ರೈವೇಟು ದವಾಖಾನಿ ಅಂಜಿಕಾರೋನ, ಬಂದು ಮಾಡಿ ಕೀಲಿ ಜಡದರ ಮಾಡಿ ಸೀಲು ಡೌನ.
ಬಂದು ಮಾಡಿ ಕಿಲಿ ಜಡದರ ಮಾಡಿ ಸೀಲು ಡೌನ, ಬಂದು ಮಾಡಿ ಕಿಲಿ ಜಡದರ ಮಾಡಿ ಸೀಲು ಡೌನ.
ಸರ್ಕಾರದ ದವಾಖಾನಿಗೆ ಹೋದರ ನಮನ, ಅಲಹಜ್ಜಿ ಕೈ ಹಿಡಿದು ನೋಡಲು ಒಬ್ಬರಾನ, ಅಲಹಜ್ಜಿ ಕೈ ಹಿಡಿದು ನೋಡಲು ಒಬ್ಬರಾನ. ಬಾಯ್ಲಿ ಕೇಳಿ ಗೋಲಿ ಬರಿತಾರ ಪೆನ್ನ, ಆಗ್ತದ ಹೆಂಗ ಪೇಷಂಟ್ ಮನಕ್ ಸಮಾಧಾನ.
ಆಗ್ತದಂಗ ಪೇಷಂಟ್ ಮನಕ ಸಮಾಧಾನ, ಆಗ್ತದಂಗ ಪೇಷಂಟ್ ಮನಕ ಸಮಾಧಾನ.
ಆಗ್ತದ ಹೆಂಗ ಪೇಷಂಟ್ಕ ಮನಕ ಸಮಾಧಾನ, ಆಗ್ತದ ಹೆಂಗ ಪೇಷಂಟ್ಕ ಮನಕ ಸಮಾಧಾನ.
ಆಗ್ತದಂಗ ಪೇಷಂಟ್ ಮನಕ ಸಮಾಧಾನ, ಆಗ್ತದಂಗ ಪೇಷಂಟ್ ಮನಕ ಸಮಾಧಾನ.
ಯಾವುದೇ ಊರಿನಲ್ಲಿ ಆಗಿಯೇ ನಾನ, ಸತ್ತರೆ ಗಪಚುಪ್ಪು ಮಾಡ್ದಾರ ಮಣ್ಣ.
ಸತ್ತಾರೆ ಗಪ್ಚುಪ್ಪು ಮಾಡ್ತಾರ ಮಣ್ಣ, ಸತ್ತಾರೆ ಗಪ್ಚುಪ್ಪು ಮಾಡ್ತಾರ ಮಣ್ಣ.
ಬಂದಿಲ್ಲ ಬಳಗಿಲ್ಲ ಸುದಿ ವರ್ಧಮಾನ, ಹೇಳಿದರು ಮಣ್ಣಿಗೆ ಬರಲು ಒಬ್ಬರಾನ, ಹೇಳಿದರು ಮಣ್ಣಿಗೆ ಬರಲು ಒಬ್ಬರಾನ. ಸಪ್ಪಳಿಲ್ಲ ಸುಳುವಿಲ್ಲ ಪ್ರಾಣಿಕ್ಕಿಂತ ಹೀನ, ಆಗಿ ಕುಂತದು ಜನ್ಮ ತಂದನ ಭಗವಾನ.
ಹಾಗೆ ಕುಂತದ ಜನ್ಮ ತಂದ ಭಗವಾನ, ಹಾಗೆ ಕುಂತದ ಜನ್ಮ ತಂದ ಭಗವಾನ.
ಬದುಕ್ಲಾಕ ಹೋದವರು ಬೊಂಬೈ ಪೂನಾ, ಮರಳಿ ಊರಿಗೆ ಬಂದ್ರ ಬರುಗೂಡಲವನ.
ಮರಳಿ ಊರಿಗೆ ಬಂದರ ಬರಗೂಡ ಲವನ, ಮರಳಿ ಊರಿಗೆ ಬಂದರ ಬರಗೂಡ ಲವನ.
ಹಿಡಿದು ಒಯ್ದು ಕುಡ್ತಾರ ಮಾಡಿ ಕ್ವಾರಂಟೀನ, ಊರು ಹೊರಗೆ ಇಡುತ್ತಾರೋ ಹದಿನಾಲ್ಕು ದಿನ, ಊರು ಹೊರಗೆ ಇಡುತ್ತಾರೋ ಹದಿನಾಲ್ಕು ದಿನ. ಕರೋನಾ ಇದ್ದವನಿಗೆ ಒಯ್ತಾರೋ ದವಾಖಾನ, ಇಲ್ದಾರೆ ಹೋಗ್ರಂತ ಬಿಡುತ್ತಾರು ಸುಮನ.
ಇಲ್ದಾರೆ ಹೋಗ್ರಿ ಅಂತ ಬಿಡುತ್ತಾರ ಸುಮನ, ಇಲ್ದಾರೆ ಹೋಗ್ರಿ ಅಂತ ಬಿಡುತ್ತಾರ ಸುಮನ.
ಇಳಗುಂದಿ ಹೆಸರೈತೋ ಬಳ ದೂರು ತಾನ, ಜೋಲಂ ಜಾಲಿಯಲ್ಲಿ ಸತ್ತುಳ್ಳ ಶರಣ.
ಜೋಲಂ ಶಾಲಿ ಅಲ್ಲಿ ಸತ್ತುಳ್ಳ ಶರಣ, ಜೋಲಂ ಶಾಲಿ ಅಲ್ಲಿ ಸತ್ತುಳ್ಳ ಶರಣ.
ರಿಕಾರ್ಡಿಂಗು ಮಾಡತಾನೋ ಹೂಡದ ನಾಗಣ್ಣ, ಬೊಮ್ಮನಹಳ್ಳಿ ಬಸವರಾಜು ಹಿನ್ನೆಲೆ ಹಾನ, ಬೊಮ್ಮನಹಳ್ಳಿ ಬಸವರಾಜು ಹಿನ್ನೆಲೆ ಹಾನ. ಬಸವಂತರಾಯ ರೋಂಪಳ್ಳಿ ಬರಿತಾನೋ ಕವನ, ಕರ್ನಾಟಕ ತುಂಬೈತು ಅವರ ವಾಯಿಣ.
ಕರ್ನಾಟಕ ತುಂಬೈತು ಅವರ ವಾಯೇಣ, ಕರ್ನಾಟಕ ತುಂಬೈತು ಅವರ ವಾಯೇಣ.